ಗೋಮಾಳ ಜಾಗವನ್ನು ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡಲು ನೀಡಿದ್ದಕ್ಕೆ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ಜಾನುವಾರುಗಳೊಂದಿಗೆ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಘಟನೆ davanagere ಜಿಲ್ಲೆಯ ನ್ಯಾಮತಿ ಪಟ್ಟಣದಲ್ಲಿ ನಡೆದಿದೆ. ತಾಲೂಕಿನ ದೊಡ್ಡೆತ್ತನಹಳ್ಳಿ ಗ್ರಾಮದ ಸರ್ವೆ ನಂಬರ್ 32ರಲ್ಲಿ ಗೋಮಾಳವಿದ್ದು, ಆ ಗೋಮಾಳದಲ್ಲಿ ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡಲು ಜಾಗ ನೀಡಲಾಗಿದೆ. ಇದರಿಂದಾಗಿ ಜಾನುವಾರುಗಳಿಗೆ ಮೇವಿಗೆ ತೊಂದರೆಯಾಗಲಿದೆ. ಕೂಡಲೇ ಗೋಮಾಳದಲ್ಲಿ ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡುವುದನ್ನು ಕೈಬಿಟ್ಟು ಜಾಗವನ್ನು ಜಾನುವಾರುಗಳಿಗೆ ಉಳಿಸಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದರು.
ಗೋಮಾಳ ಗೋಮಾಳ ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ತಾಲೂಕು ದುರಾಡಳಿತ ವ್ಯವಸ್ಥೆಗೆ, ತಾಲೂಕು ದುರಾಡಳಿತದ ವ್ಯವಸ್ಥೆಗೆ.
ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಜನಸಾಮಾನ್ಯರ ಸ್ಪಂದಿಸಿ ಜನಸಾಮಾನ್ಯರ ಯೋಜನೆಗೆ ಸ್ಪಂದಿಸುವ ತಾಲೂಕು ಆಡಳಿತಕ್ಕೆ, ಬಡವರ ಹೊಟ್ಟೆ ಹೀರುತ್ತಿರುವ ತಾಲೂಕು ಆಡಳಿತಕ್ಕೆ, ಬಡವರ ಭೂಮಿ ಕಬಳಿಸಿರುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಒಂದೇ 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 ನಿಂತಿಸಿರುವ ವಿಜಯ್ ಕುಮಾರ್ಗೆ ಬಂಧಿಸಿ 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 ಬಂಧಿಸಿ. ಬಡವರ ಮೇಲೆ ದರ್ಪ ಮಾಡುತ್ತಿರುವ ಭ್ರಷ್ಟ ವಿಜಯ್ ಕುಮಾರ್ಗೆ, ಕುಮ್ಮಕ್ಕು ಕೊಡ್ತಿರುವ ತಾಲೂಕು ಆಡಳಿತಕ್ಕೆ, ರಕ್ಷಣೆ ಕೊಡ್ತಿರುವ ಪೊಲೀಸ್ ಇಲಾಖೆಗೆ, ಭ್ರಷ್ಟರಿಗೆ ರಕ್ಷಣೆ ಕೊಡ್ತಿರುವ ಪೊಲೀಸ್ ಇಲಾಖೆಗೆ, ಭ್ರಷ್ಟರಿಗೆ ರಕ್ಷಣೆ ಕೊಡ್ತಿರುವ ಪೊಲೀಸ್ ಇಲಾಖೆಗೆ, ಬಡವರ ಮೇಲೆ ಹಲ್ಲೆ ಮಾಡುವ ಕಣ್ಮುಚ್ಚಿಕೊಳ್ಳುತ್ತಿರುವ ಪೊಲೀಸ್ ಇಲಾಖೆಗೆ, ಬಡವರನ್ನು ನಿಂದಿಸಿರುವ ಅಧಿಕಾರಿ ಬಂಧಿಸದಿರುವ ಪೊಲೀಸ್ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ತಾಲೂಕು ಆಡಳಿತಕ್ಕೆ ಹೊನ್ನಾಳಿಯಿಂದ. ಭಾರತ್ ಮಾತಾ ಕಿ. ನಮ್ಮ ಭೂಮಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿ. ಡಾಕ್ಟರ್ BR Ambedkar ಅವರಿಗೆ, ಭಕ್ತ ಕನಕದಾಸರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಬಸವಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕುರಿಗಾಯಿಗಳ ಮೇಲೆ ಹಲ್ಲೆ ಮಾಡಿರುವ ತಾಲೂಕು ಆಡಳಿತಕ್ಕೆ, ಕುರಿಗಾಯಿಗಳ ಮೇಲೆ ಹಲ್ಲೆ ಮಾಡಿರುವ ತಾಲೂಕು ಆಡಳಿತಕ್ಕೆ, ಕುರಿಗಾಯಿಗಾಗಿ ಮೀಸಲಿಟ್ಟ ಭೂಮಿಯನ್ನು ಅತಿಕ್ರಮಿಸುವ ತಾಲೂಕು ಆಡಳಿತಕ್ಕೆ, ಆಶ್ರಯ ಮನೆಗಾಗಿ ಇಟ್ಟಂತ ಭೂಮಿಯನ್ನು ಅತಿಕ್ರಮಿಸಿರುವ ತಾಲೂಕು ಆಡಳಿತಕ್ಕೆ, ಅಭಿವೃದ್ಧಿ ವಿರೋಧಿ ತಾಲೂಕು ಆಡಳಿತಕ್ಕೆ.
ಉಳುಮೆ ಮಾಡಿದ್ದಾರೆ. ಒಂದು 3 ಎಕರೆ ಕೂಡ ಇಲ್ಲ. ಇವತ್ತೇ ಸ್ಪಾಟ್ ವಿಸಿಟ್ ಮಾಡಬೇಕು, ಇವತ್ತೇ ನಮಗೆ ವರದಿನ ಕೊಡಬೇಕು. ಅವ್ರು ಏನ್ ಹೇಳಿದ್ರು ನಾವು ಕೇಳಲಿಕ್ಕೆ ಅಥವಾ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದೀವಿ. ಇವತ್ತು ಗ್ರಾಮ ಪರಿಸರ ಅಭಿವೃದ್ಧಿ ಮತ್ತು ನಿರ್ವಹಣಾ ಸಮಿತಿ ಅಂತ ಇದೆ. ಊರಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂಗೆ, ಗೋಮಾಳಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ಬೇಕು. ಇವತ್ತು ಅವರು ಅದನ್ನೆಲ್ಲ ತಮ್ಮ ಜೇಬಲ್ಲಿ ಹಾಕೊಂಡು ದಿನದ 6 ತಾಸು ಕೂಡ ಕೆಲಸ ಮಾಡಲ್ಲ, 2 ತಾಸು ಕೂಡ ಅಲ್ಲಿ ಹೋಗಲ್ಲ. ಪೂರ್ತಿ ಇಡೀ ದಿನ ನ್ಯಾಯ ಕಳೀತಾರೆ. ಇಂಥ ಅಧಿಕಾರಿಗಳು ಯಾರು ಜನ ಯಾರು ಬದಲಾವಣೆ ಮಾಡ್ಬೇಕು, ಯಾಕೆ ಬದಲಾವಣೆ ಮಾಡ್ಬೇಕು? ಅಧಿಕಾರಿಗಳು ಹೇಳ್ತಾರೆ ನಿನ್ ಜಾಗ ಕೊಡಪ್ಪ ಅಂತ ಹೇಳಿ. ಅವರಿಗೆ ಒಂದು ಮಾನವೀಯತೆ ಅಂತ ಇದ್ರೆ ನಾವ್ ಹೇಳಿದ್ವಲ್ಲ, ಗೋವಿ ಗೋವಿ ಪ್ರಾಪರ್ಟಿ ಖರೀದಿ ಮಾಡಿದಾರಂತೆ.
ಜನರು.